ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನವಾಗಿ ಸಂಸತ್ತು ಮತ್ತು ಇತರೆ ಕಡೆಗಳಲ್ಲಿ ಬಾಬಾ ಸಾಹೇಬರಿಗೆ ಅವಮಾನವಾಗುವ ರೀತಿಯಲ್ಲಿ ಇಡೀ ದೇಶದ ಎಲ್ಲ ಜನತೆಗೂ ಇದು ಅವಮಾನಕರವಾದ ಸಂಗತಿ. ಆದ್ದರಿಂದ ಬಾಬಾ ಸಾಹೇಬರ ಬಗ್ಗೆ ಹೇಳಿರ್ತಕ್ಕಂಥ ಮಾತುಗಳು ಇವತ್ತು ಇಡೀ ಭಾರತದ ಜಾತ್ಯತೀತ ಸಮುದಾಯ ಏನಿದೆ, ಇಡೀ ಭಾರತವನ್ನು ಕೆರಳಿಸಿದೆ. ಇವತ್ತು ಎಷ್ಟು ತಾಳ್ಮೆಯಿಂದ ಸಹಿಸಿಕೊಂಡು ನಾವು ಹೋಗ್ತಾ ಇದ್ರೂ ಕೂಡ ದಿನೇ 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 ಹಿಂದಿಂದೆ ಚುಚ್ಚುವಂತಹ ಕಾರ್ಯಕ್ರಮಗಳು ನಡೀತಾ ಇತ್ತು. ಇತ್ತೀಚೆಗೆ ಬಾಬಾ ಸಾಹೇಬರು ಬರೆದಂತಹ ಸಂವಿಧಾನವನ್ನೇ ತಿರುಚುವಂತಹ ಒಂದು ಹುನ್ನಾರ ನಡೀತಾ ಇದೆ. ಈಗಾಗಲೇ ಪಾರ್ಲಿಮೆಂಟ್ನಲ್ಲಿ ಅದರ ಬಗ್ಗೆ ಪ್ರಸ್ತಾವನೆಗಳನ್ನ ಸಲ್ಲಿಸಿ ಮುಂದುವರಿಸ್ತಕ್ಕಂಥ ಕಾರ್ಯಕ್ರಮವಾಗಿ ನಡೀತಾ ಇದೆ. ಅಂದರೆ ಅಲ್ಲಿ ಬಹುಮತದ ಕೊರತೆ ಇದೆ. ಎರಡನೇದು, ಇತ್ತೀಚೆಗೆ ಸಂಸತ್ನಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಒಬ್ಬ ಗಣ್ಯ ವ್ಯಕ್ತಿ, ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನವಾಗಿ ಮಾತನಾಡಿ ನಮ್ಮೆಲ್ಲರನ್ನ, ಇಡೀ ಭಾರತದ ಜನತೆಯನ್ನು ಇವತ್ತು ಅವಮಾನ ಮಾಡಿ ಕೆರಳಿಸಿದ್ದಾರೆ. ಬಾಬಾ ಸಾಹೇಬರ ನಾಮಸ್ಮರಣೆ ಮಾತ್ರ ಅಲ್ಲ, ಇವತ್ತು ಭಾರತ ದೇಶದ ರಾಷ್ಟ್ರಪತಿಗಳಾಗ್ಬೋದು, ಪ್ರಧಾನಿಗಳಾಗ್ಬೋದು, ಈ ದಿನ ಇರ್ತಕ್ಕಂಥ ಎಲ್ಲ ಹಿಂದುಳಿದ ಇತರೆ ವರ್ಗದವರುಗಳ ಪದವಿಗೆ ಬರಬೇಕಾದ್ರೆ ಬಾಬಾ ಸಾಹೇಬರು ರಚಿಸಿದಂತಹ ಸಂವಿಧಾನವೇ ಮೂಲ. ಅಂತಹ ಬಾಬಾ ಸಾಹೇಬರನ್ನ ಮೂರು ಸಲ ಅಲ್ಲ, ನೂರು ಸಲ ಇಡೀ ನಮ್ಮ ಜೀವನವೆಲ್ಲ ನಾವು ಸ್ಮರಿಸ್ತೀವಿ, ಇಡೀ ದೇಶ ಸ್ಮರಿಸ್ತಾ ಇದೆ ಇವತ್ತು. ಅಂತಹ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದಂಥ ಆ ವ್ಯಕ್ತಿಯನ್ನ ಆ ಸಂಸತ್ನಿಂದ ಕಿತ್ತಾಕಬೇಕು, ಆ ಮಿನಿಸ್ಟ್ರಿ ಏನಿದೆ ಕ್ಯಾಬಿನೆಟ್ನಿಂದ ಕಿತ್ತಾಕಬೇಕು. ಇದು ನಮ್ಮ ಮೂಲ ಗುರಿಯಾಗಿ ಇಟ್ಕೊಂಡು ನಾವು ಇವತ್ತು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ ಕೋಲಾರ ಜಿಲ್ಲೆಯಲ್ಲಿ. ಮೂರನೇ ತಾರೀಕು ಇದೇ ತಿಂಗಳು ಇಡೀ ಕೋಲಾರವನ್ನು ಬಂದ್ ಜನವರಿ ಸಾರಿ ಜನವರಿ ಮೂರನೇ ತಾರೀಕು ಕೋಲಾರನ ಸಂಪೂರ್ಣವಾಗಿ ಬಂದ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಎಲ್ಲ ಸಂಘಟನೆಗಳು ಸೇರಿ ನಾವು ನಿರ್ಣಯ ತಗೊಂಡಿದ್ದೀವಿ. ನಿಮ್ಮ ಸಂಪೂರ್ಣವಾದ ಸಹಕಾರ ನಮಗೆ ಬೇಕಂತ ಪತ್ರಕರ್ತರಲ್ಲೂ ನಾನು ಮನವಿ ಮಾಡ್ತಾ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು, ಇತರೆ ಅಧಿಕಾರಿಗಳಲ್ಲಿ ಈಗಾಗಲೇ ನಾವು ಸಹ ಪಡೆದಿದ್ದೀವಿ. ಮೂರನೇ ತಾರೀಕು ಬೆಳಗ್ಗೆ ನಚಿಕೇತ ನಿಲಯದಲ್ಲಿ ಸಾವಿರಾರು ಜನ ಎಲ್ಲ ಜನಾಂಗದ ಕಾರ್ಯಕರ್ತರು ನಚಿಕೇತ ನಿಲಯದಲ್ಲಿ ನಾವು ಆವರಣದಲ್ಲಿ ಸೇರ್ಕೊಂಡು ಅಲ್ಲಿಂದ ಇಡೀ ಕೋಲಾರ ನಗರವನ್ನು ನಾವು ಸುತ್ತುವರೆದು ಪ್ರೊಸೆಷನ್ ಹೋಗಿ ಬಾಬಾ ಸಾಹೇಬರ ಬಗ್ಗೆ ಸ್ಲೋಗನ್ಸ್ ಹಾಕ್ಕೊಂಡು ನಮ್ಮ ಕಾರ್ಯಕ್ರಮವನ್ನು ಅಂದು ಪ್ರಾರಂಭ ಮಾಡ್ತೀವಿ. ಮಿಕ್ಕಿದ ವಿಷಯವನ್ನು ನಮ್ಮ ವಿಜಯ್ ಪಂಡಿತ್ ಅವರು ಮಾತನಾಡ್ತಾರೆ.
ಬೆಳಗ್ಗೆ ಬೆಳಗ್ಗೆಯಿಂದನೇ ಬೆಳಗ್ಗೆ ಆರು ಗಂಟೆಯಿಂದ
ಬೆಳಗ್ಗೆ ಆರು ಕಾಲ ಆರು ಗಂಟೆವರೆಗೂ ನಮ್ಮ ಬಂದ್ ಕಾರ್ಯಕ್ರಮ.
ಸಾಲು ಸಾಲು.
ಆ ಸಭೆ ಇರುತ್ತೆ, ಪ್ರೊಸೆಷನ್ ಎಲ್ಲ ಆದಮೇಲೆ ನಾವು ಸಭೆಯ ಸ್ಥಳ ಇನ್ನು ನಿರ್ಣಯ ಮಾಡಿಲ್ಲ, ಸಭೆ ಮಾಡ್ತೀವಿ.